Hello friends, welcome to Appu Akash vlogs channel. Friends, ಇವಾಗ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲಿಗೆ? ಮಂತ್ರಾಲಯಕ್ಕೆ. ಎದುರುಗಡೆ ನಮಗೆ ಒಳ್ಳೆ ಹುಡುಗರು ಸಿಕ್ಕಿದ್ರು. ಯಾವ ಊರಪ್ಪ ಅಂದರೆ ಇವರು ಪಾಂಡವಪುರದವರು. ನೋಡಿ, ಇವರು ಲಾಸ್ಟಲ್ಲಿ ಇವರು ಇಬ್ಬರು ಕೂತಿದ್ದಾರಲ್ಲ, ಇವರಿಬ್ರನ್ನ ಈ ಕಡೆ ಲಾಸ್ಟಲ್ಲಿ ಇಬ್ಬರು ಕೂತಿದ್ದಾರಲ್ಲ, ನೋಡಿ ವೀಡಿಯೋ ಮಾಡ್ತಾ ಇದ್ದಾನೆ.
ನಿನ್ ವಿಡಿಯೋ ನೀನು ಹುಡ್ಗಿ ಕಳಿಸ್ತೀನಿ ನಾನು ಮುಖ ಮುಚ್ಕೊತಾನೆ ಅವಳೆ ಹುಡ್ಗಿ
ಇವರಿಬ್ಬರು ಬಿಟ್ಬಿಟ್ಟು ಬಂದ್ಬಿಟ್ಟಿದ್ರು. ಇವರು ಬಿಟ್ಬಿಟ್ಟು ಬಂದು
ಚಾನಲ್ ಹೆಸರು ಹೇಳು.
ಆಮೇಲೆ ಬಿಟ್ಬಿಟ್ಟು ಬಂದುಬಿಟ್ಟು ಆಮೇಲೆ ಅಂದರೆ ಇವನು ಫುಲ್ಲು ರೆಡಿ ಆದಮೇಲೆ ಅವ್ರಿಗೆ ಫೋನ್ ಹಾಕಿರೋದು, ಇಷ್ಟು ಗಂಟೆ ಟ್ರೈನ್ಗೆ ಹೋಗ್ತಾ ಇದ್ದೀನಿ ಬರ್ತೀರಾ ಅಂತ.
ಚಾನಲ್ ಹೆಸರು ಹೇಳ್ಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿದ್ಮೇಲೆ ಹೇಳು. ಅಪ್ಪು ಆಕಾಶ್ ಲಾಕ್ಸ್ ಅನ್ನು, ಅಪ್ಪು ಆಕಾಶ್ ಲಾಕ್ಸ್ ಅನ್ನು.
ಆವಾಗ ಅವರು ಬೈಕ್ ತೊಗೊಂಡು, ಅಂದರೆ ಮಂಡ್ಯದಲ್ಲಿ ಟ್ರೈನ್ ಐತೆ ಅಂತ ಹೇಳಿದ್ದು, ಪಾಂಡವಪುರದಿಂದ ಮಂಡ್ಯಕ್ಕೆ ಬಂದವ್ರೆ. ಅವ್ರು ಮಂಡ್ಯಕ್ಕೆ ಬರೋಷ್ಟರಲ್ಲಿ ಟ್ರೈನು ಮದ್ದೂರಿಗೆ ಹೋಗೈತೆ.
ಮೈಸೂರಲ್ಲಿ ತೋರ್ಸ್ಕೊಂತೀನನ್ನು.
ಮದ್ದೂರಿಗೆ ಬರೋಷ್ಟರಲ್ಲಿ
ಪಾಂಡವಪುರದಲ್ಲಿ
ಅದು ಚನ್ನಪಟ್ಟಣ ಹೋಗೈತೆ. ಚನ್ನಪಟ್ಟಣಕ್ಕೆ ಬರೋಷ್ಟರಲ್ಲಿ ರಾಮನಗರ, ಆ ಥರ ಒಂದೊಂದು ಸ್ಟೇಷನ್ಗೆ ಬರೋಷ್ಟರಲ್ಲಿ ಒಂದೊಂದು ಸ್ಟೇಷನ್ಗೆ ಅದು ಮೂವ್ ಆಗಿತ್ತು.
ಯಾಕೆ ಬರ್ತಾ ಇದ್ದೀನಿ ಬರಲ್ವಲ್ಲ.
ಅವ್ರು ಇಲ್ಲಿ ಬರ್ತಾಯಿದ್ದೀನಿ ಬರ್ತಾಯಿದ್ದೀನಿ ಅಂತ ಹೇಳ್ತಾನೆ ಇದ್ದರು. ಬೇಡ ಬೇಡ, ಹೀಗೆ ಮುಂದೆಗಡೆ ಸ್ಟೇಷನ್ಗೆ ಬಾ ಅಂತ ಇವರು ಹೇಳ್ತಾಯಿದ್ರು. ಹಾಗಾಗಿ ಕೊನೆಗೆ ಬಿಡದಿ ಕೆಂಗೇರಿಗೆ ಬಂದು ಅವರು ಹತ್ಕೊಂಡ್ರು. ಓಕೆ ಫ್ರೆಂಡ್ಸ್, ನೋಡಿ ಬೆಳಗ್ಗೆ ಆಯಿತು. ರಾಯರ ದರ್ಶನ ಮಾಡೋಕ್ಕೆ ಬಂದು. ಅಬ್ಬಾ, ನಾನು ಅಂದೆ ನನ್ನ ಫ್ರೆಂಡ್ಸ್ಗೆ, ರೂಮ್ ಮಾಡೋದು ಬೇಡ, ಇಲ್ಲೇ ನಾನು ಇಲ್ಲೇ ಮಲ್ಕೋಬೇಕು, ಈ ರಾಯರ ಸನ್ನಿಧಿಲೇ ನಾನು ಮಲ್ಕೋಬೇಕು ಅಂತಂದೆ ನನ್ನ ಫ್ರೆಂಡ್ಸ್ಗೆ. ನೋಡಿ, ಯಾರೋ ಫೋಟೋ ಹೊಡ್ಸ್ಕೊತಾ ಇದ್ದಾರೆ. ಅವಳು ಅದಕ್ಕೆ ಬೇಡ, ರೂಮ್ನೇ ಮಾಡಬೇಕು ಅಂತ ಮಾಡಿದ್ಲು. ನೋಡಿ, ಈಗ ಇಲ್ಲಿ ನೋಡಿ, ನನ್ನ ಫ್ರೆಂಡ್ಸು ಅವ್ರ ಮಗಳಿಗೆ ಫೋಟೋ ಹೊಡಿತಾ ಇದ್ದಾರೆ. ರೆಡ್ ಸೀರೆ ಆ ಕಡೆ ನಿಂತಿರೋದು ಫ್ರೆಂಡು, ಈ ಕಡೆ ನಿಂತಿರೋದು ಅವ್ರ ಮಗಳು, ಪಕ್ಕದಲ್ಲಿರೋದು ಆಂಟಿ, ತಾಯಿ ಆಂಟಿ ಅಂದ್ಬಿಟ್ಟು ಫೋಟೋ ಹೊಡಿತಾ ಇದ್ದಾಳೆ. ಓಕೆ, ಬನ್ನಿ ರಾಯರ ದರ್ಶನ ಮಾಡ್ಕೊಂಡು ಬರೋಣ. ಫಸ್ಟು ಮಂಚಾಲಮ್ಮನ ದರ್ಶನ ಮಾಡ್ಕೊಂಡು ಬರೋಣ. ಫಸ್ಟು ಒಳಗೆ ಹೋಗೋಣ. ಫಸ್ಟು ಒಳಗೆ ಹೋಗಿ ತುಪ್ಪದ ದೀಪ ಹಚ್ಬಿಟ್ಟು ಅಲ್ಲಿಂದ ಬಂದು ಮಂಚಾಲಮ್ಮನ ದರ್ಶನ ಮಾಡಿ, ಆಮೇಲೆ ರಾಯರ ದರ್ಶನಕ್ಕೆ ಹೋಗಿ ಕ್ಯೂ ನಿಂತ್ಕೋತೀವಿ. ಅಂದರೆ ಈ ಸಲ ಏನಾಯ್ತಪ್ಪ ಅಂತಂದರೆ, ಸೆಕೆಂಡ್ ಸ್ಯಾಟರ್ಡೇ ಲೀವ್ ಇತ್ತಲ್ವಾ, ಹಾಗಾಗಿ ಶುಕ್ರವಾರ ನೈಟು ಫುಲ್ಲು ಜನ ರಶ್ಶು. ಸ್ಯಾಟರ್ಡೇನೂ ದೇವಸ್ಥಾನ, ಸ್ಯಾಟರ್ಡೇನೂ ರಾಯರ ಮಠದಲ್ಲಿ ಮಂತ್ರಾಲಯದಲ್ಲಿ ಜನ ತುಂಬ ರಶ್ ಇದ್ದರು. ಹಾಗಾಗಿ ನಾವು ಹೋದೋ, ಅಂದರೆ ಒಂದು ಪ್ರದಕ್ಷಿಣೆ ಹಾಕೊಂಬಂದೋ ರಾಯರನ್ನ ಫುಲ್ಲು ಬೃಂದಾವನ ಫುಲ್ಲು ಒಂದು ಪ್ರದಕ್ಷಿಣೆ ಹಾಕೊಂಬಂದು ಬಂದುಬಿಟ್ಟು ನಾವು ಜನ್ರಲ್ ಬಿಡ್ತಾರಲ್ಲ ಅಲ್ಲೋಗಿ ಅಲ್ಲಿ ಹೋಗಲಿಲ್ಲ, ಈ ಕಡೆಯಿಂದ ಬರ್ತಾಯಿದ್ದೋ. ಆವಾಗ ಅವರು ಅದೇ ಟಿಕೆಟ್ ತೊಗೊಂಡಿರೋರು ಬಿಡ್ತಾರಲ್ಲ, ಅಲ್ಲಿ ಆ ಯಪ್ಪ ಹೋಗ್ರಮ್ಮ ಅಂತ ಅಂದರು. ಸರಿ ಅಂದ್ಬಿಟ್ಟು ಹೋದೋ. ರಾಯರ ಮುಂದೆಗಡೆನೇ ಹೋಗಿ ರಾಯರ ದರ್ಶನ ಪಡೆದು ತುಂಬ ಖುಷಿಯಾಯಿತು. ನಾನು ಅಂದ್ಕೊಂಡಿದ್ದೆ ಹೋಗೋಕ್ಕೂ ಮುಂಚೆ ನನಗೆ ರಾಯರ ದರ್ಶನ ಮುಂದೆಗಡೆನೇ ಸಿಗಬೇಕು ಅಂತ. ನೋಡಿ, ಇದು ಹೊಳೆ, ತುಂಗಭದ್ರಾ ನದಿ ಇದು ಹೊಳೆ. ಇಲ್ಲಿ ಯಾರು ಹೊಳೆಗೆ ಯಾರು ಇಳಿಯೋಷ್ಟಿಲ್ಲ. ಯಾಕೆ ಅಂದರೆ ರೀಸನ್ ಏನಪ್ಪ ಅಂತ ಗೊತ್ತು ತಾನೆ? ಆ ಮೂರು ಹುಡುಗರು ಹೊಳೆಗೆ ಈಜು ಸ್ನಾನ ಮಾಡೋಕ್ಕೆ ಹೋಗ್ತಿರೋದ್ರಲ್ಲ, ಅದಕ್ಕೋಸ್ಕರ ನೀವು ನೋಡಿ ಇಲ್ಲಿ ಗಮನಿಸ್ಬೋದು. ಇಲ್ಲಿ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಲೇಡೀಸ್ ಎಲ್ಲ ಈ ಕಡೆ ಸ್ನಾನ ಮಾಡ್ತಾರೆ, ಜೆಂಟ್ಸ್ ಎಲ್ಲ ಲೆಫ್ಟ್ ಸೈಡು ಸ್ನಾನ ಮಾಡ್ತಾರೆ. ಓಕೆ, ಹೊಳೆಲಂತೂ ತುಂಬ ಇದು ಏನಪ್ಪ ಅಂದರೆ ಈಗ ಸುಮಾರು ಭಯ ಬೀಳ್ತಾರೆ ಹೊಳೆಗೆ ಇಳಿಯೋಕ್ಕೆ, ಅಂದರೆ ನೀರು ತುಂಬ ಜಾಸ್ತಿ ಇದೆ. ನೋಡಿ, ಮಂಚಾಲಮ್ಮನ ಪೂಜೆ ನಡೀತಾ ಇದೆ. ಬಂದು ಮಂಚಾಲಮ್ಮನ ದರ್ಶನ ಮಾಡ್ದು, ದರ್ಶನ ಮಾಡಿಕೊಂಡು ಆಮೇಲೆ ರಾಯರ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಮಂಚಾಲಮ್ಮನ ದರ್ಶನ ಮಾಡ್ತಾ ಇದ್ದೀವಿ. ನೋಡಿ, ಇದು ರಾಯರ ದರ್ಶನ ಮಾಡ್ಕೊಂಡು ಬಂದು ಹೊರಗಡೆ ಕುತ್ಕೊಂಡು ವಿಡಿಯೋ ಮಾಡ್ತಾ ಇರುವಂಥದ್ದು. ನೋಡಿ, ಇಷ್ಟು ಜನ ಇವತ್ತು, ತುಂಬ ತುಂಬ ಜನ. ಅದರಲ್ಲೂ ನನ್ನ ಮುಂದೆಗಡೆ ಒಬ್ಬರಿದ್ರಾ, ಅವರು ರಾಯರ ಹತ್ರ ಹೋಗ್ತಾ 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 ಜನ್ರಲಲ್ಲಿ ಬಂದಿದ್ದವ್ರು ಒಬ್ಬರಿದ್ರು. ನಾನು ಹಿಂಗೆ ಹೋಗ್ತಾ ಹಿಂಗೆ ತಿರುಗಿ ನೋಡಿದೆ ಅವ್ರನ್ನ. ಅವರು ಏನು ಗೊತ್ತಾ, ಮುಂದೆಗಡೆ ಅಂದರೆ ಜನ್ರಲಲ್ಲಿ ಬಂದಿರೋರು ಬಿಡ್ತಾರಲ್ಲಮ್ಮ, ಅಲ್ಲಿ ಹೋಗಿರೋರಿಗೆ ಗೊತ್ತಿರುತ್ತೆ. ಅಲ್ಲಿ ನಿಂತ್ಕೊಂಡು ಅಲ್ಲಿ ಮುಂದಕ್ಕೆ ಬಂದ ತಕ್ಷಣ ಅವ್ರ ಕಣ್ಣಲ್ಲಿ ನೀರು ಹಂಗೆ ಬಂದುಬಿಡ್ತು. ಮತ್ತು ನನ್ನ ಮುಂದೆಗಡೆ ಇದ್ರಲ್ಲ ಅವರು ಹಂಗೆ ಅಳ್ತಾ ಇದ್ದಾರೆ. ನಾನು ಅಪ್ಪ ರಾಯರೇ ಅಂತ, ಏನು ಈ ಕಡೆ ನೋಡಿದ್ರೆ ಇವರು ಅಳ್ತಾ ಇದ್ದಾರೆ, ಆ ಕಡೆ ನೋಡಿದ್ರೆ ಅವರು ಅಳ್ತಾ ಇದ್ದಾರೆ. ಅಯ್ಯಪ್ಪ ಏನಪ್ಪ ರಾಯರೇ, ನಿಮ್ಮ ದರ್ಶನ ಪಡ್ಕೊಂಡೇ ಅವ್ರ ಕಣ್ಣಲ್ಲಿ ನೀರು ಬಂದ್ಬಿಡ್ತಲ್ಲ ಅಂತ ಅಂದ್ಕೊಂಡೆ. ನನಗೊಂಥರ ಆಶ್ಚರ್ಯ ಅಂತ ಅನ್ನಿಸ್ತು ಫ್ರೆಂಡ್ಸ್. ಓಕೆ, ನಾವು ರಾಯರ ದರ್ಶನ ತುಂಬ ತುಂಬ ಚೆನ್ನಾಗಾಯಿತು ಈ ಸಲ. ಅದೇ ಹೇಳಿದ್ನಲ್ಲ, ನಮ್ಮ ಮುಂದೆಗಡೆನೇ ಮಾಡಬೇಕು ಅಂತ ಅಂದ್ಕೊಂಡೆ. ಆಮೇಲೆ ಹೂವಿನ ಅಲಂಕಾರ ಮಾಡಿರ್ತಾರಲ್ಲ ರಾಯರಿಗೆ, ಆವಾಗ ನಾನು ರಾಯರ ದರ್ಶನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇವಾಗ ಒಂದು ಸಲ ಮಾಡ್ಕೊಂಡು ಬಂದ್ವಿ. ಅಲಂಕಾರ ನಡೀತಾ ಇರಬೇಕಾದ್ರೆ, ಅಭಿಷೇಕ ಅಲಂಕಾರ ಎಲ್ಲ ನಡೀತಾ ಇರಬೇಕಾದ್ರೆ ಇವಾಗ ಒಂದು ಸಲ ದರ್ಶನ ಮಾಡ್ಕೊಂಡು ಬಂದ್ವಿ. ಮತ್ತು ಎಷ್ಟು ಟೈಮು, ಮೋಸ್ಟ್ಲಿ 1:30 ಆಗಿತ್ತು ಅನಿಸುತ್ತೆ. ಆವಾಗ ಅದೇ ರಾಯರಿಗೆ ಪೂಜೆ ಮಾಡ್ತಾ ಇರ್ತಾರೆ ಸುಬುಧೇಂದ್ರ ತೀರ್ಥರು. ಆವಾಗ ನಾವು ಆಚೆಗಡೆ ಇದ್ದೋ. ಆವಾಗ ನಾವು ಆ ಗಂಟೆ ಸೌಂಡು ಅದೆಲ್ಲ ಕೇಳಿಬಿಟ್ಟು ನನ್ನ ಫ್ರೆಂಡ್ಸ್ನ, ಏ ಬಾರೆ ಹೋಗೋಣ ಬಾರೆ ಹೋಗೋಣ, ಇವಾಗ ಹೂವಿನ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನೋಡೆ ಇಲ್ಲೇ, ಬಾರೆ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದೆ. ಒಳಗಡೆಗೆ ಹೋದರೆ ಕರೆಕ್ಟು ಟೈಮು ಆ ಸುಬುಧೇಂದ್ರ ತೀರ್ಥರು ಆ ಗುರುಗಳು ಆ ರಾಯರ ಮೇಲೆ ಹೂವು ಇಟ್ಟು ಮಂಗಳಾರತಿ ಮಾಡುವಂಥ ಟೈಮಿಂಗ್ಸ್ಗೆ ಕರೆಕ್ಟಾಗಿ ಹೋದೋ, ಆ ದರ್ಶನ ಪಡೆದೋ, ಎಷ್ಟು ಖುಷಿ ಆಯಿತು ಅಂತಂದರೆ. ಇದು ಬಿಚ್ಚಾಲೆ, ಬಿಚ್ಚಾಲೆಗೆ ಬಂದು ನೋಡಿ, ಬಿಚ್ಚಾಲೆಯಲ್ಲಿ ಎಷ್ಟು ತುಂಗಭದ್ರಾ ನದಿ ತುಂಬ ತುಂಬ ಚೆನ್ನಾಗಿ ತುಂಬಿ ಹರಿತಾ ಇದೆ. ಲೊಕೇಶನ್ ನೋಡಿ, ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಬಿಚ್ಚಾಲೆ. ಇಲ್ಲಿ ಲೊಕೇಶನ್ ತುಂಬ ಚೆನ್ನಾಗಿ, ತುಂಬ ಜನ ಫೋಟೋ ತಗೊಂಡ್ರು. ನದಿ ಹತ್ರ ಈ ಥರ ನಿಂತ್ಕೊಂಡು ತುಂಬ ಖುಷಿಯಾಯಿತು. ಈ ಸಲ ಹೋಗಿದ್ದಂತೂ ತುಂಬ ತುಂಬ ಖುಷಿಯಾಯಿತು. ಏಕೆಂದರೆ ಟ್ರೈನಲ್ಲಿ ಹೋಗ್ಬೇಕಾದ್ರೇ ತುಂಬ ಖುಷಿಯಾಗೋದು. ಏನಪ್ಪ ಅಂತಂದರೆ, ನಮಗೆ ಹೇಳಿದ್ನಲ್ಲ ಪಾಂಡವಪುರದ ಹುಡುಗರು ಸಿಕ್ಕಿದ್ರು ಅಂತ, ಫುಲ್ ಕಾಮಿಡಿ. ಪಾಪ ಆ ಹುಡುಗರು ಫುಲ್ ಕಾಮಿಡಿ ಮಾಡಿದ್ರು, ಫುಲ್ ನಕ್ಕೊಂಡು ನಗಾಡ್ಕೊಂಡು ಹೋದೋ ಟ್ರೈನಲ್ಲಿ ಹೋಗ್ಬೇಕಾದ್ರೇ. ತುಂಬ ಚೆನ್ನಾಗಿತ್ತು ಜರ್ನಿ ಮತ್ತು ದರ್ಶನವೂ ಚೆನ್ನಾಗಿತ್ತು. ಅಂದರೆ ರಾಯರ ಫೋಟೋ ಒಳಗಡೆ ತೆಗಿಯೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಹೊರಗಡೆ ಬಂದುಬಿಟ್ಟು ಆ ಟಿವಿಲಿ ಹಾಕಿರುವಂಥ ಫೋಟೋನ ಹೊಡೆದಿದ್ದೀನಿ. ಆ ಫೋಟೋ ತೆಗೊಂಡು ನಾನು ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ಎಂದು ಕಮೆಂಟ್ ಮಾಡಿ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ನಾನು ಏನು ಅಂದ್ಕೊಂಡೆ ಅದು ನೆರವೇರದೆ ನೆರವೇರ್ತು. ಏನಪ್ಪ ಅಂತಂದರೆ, ನಾನು ರಾಯರ ಮುಂದೆಗಡೆಗೆ ಹೋಗೇ ರಾಯರ ದರ್ಶನ ಮಾಡಬೇಕು ಅಂದ್ಕೊಂಡೆ. ಮತ್ತು ಇನ್ನೊಂದು, ರಾಯರನ್ನ ಹೂವಿನ ಅಲಂಕಾರದಲ್ಲಿ ನೋಡಬೇಕು ಅಂತ ಇಷ್ಟಪಟ್ಟೆ. ಆದರೆ ರಾಯರಿಗೆ ಮಂಗಳಾರತಿ, ರಾಯರು ಹೂವಿನ ಅಲಂಕಾರದಲ್ಲೂ ಇದ್ದರು, ಮಂಗಳಾರತಿ ನಡೀತಾ ಇತ್ತು. ಅದು ಸುಬುಧೇಂದ್ರ ತೀರ್ಥರು ಮಂಗಳಾರತಿ ಮಾಡ್ತಾಯಿದ್ರು. ನಾವು ಹೋಗಿ ಅದರ ದೃಶ್ಯ ನೋಡಿ ತುಂಬ ತುಂಬ ಖುಷಿಪಟ್ಟು ಫ್ರೆಂಡ್ಸ್, ತುಂಬ ಖುಷಿ. ಓಕೆ ಫ್ರೆಂಡ್ಸ್, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. Thank you, thank you for watching. ಹಾಗೆ ದಯವಿಟ್ಟು ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ರಾಯರಿದ್ದಾರೆ ಎಂದು ಕಮೆಂಟ್ ಮೂಲಕ ತಿಳಿಸಿ friends. Thank you, thank you so much. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.